ಮಾಡೋದಕ್ಕೆಲ್ಲ ಜನ ನಮ್ಗೆ ಆಶೀರ್ವಾದ ಮಾಡಿ ಜನರಿಗೆ ಬಳಸಿದ್ದು ಕುರ್ಚ ಕೊಟ್ಟಿದ್ವಿ. ಇವರಿಗೆ ನಗರಸಭೆ ಅಧ್ಯಕ್ಷರು, ನಗರಸಭೆ ಮೆಂಬರ್ ಮಾಡಿದ ತಕ್ಷಣ ಜನರಿಗೆ ಪಾಪ ಫಲಾನುಭವಿಗಳಿಗೆ, ಬಡವರಿಗೆ, ಸ್ಲಮ್ನಾಗಿರೋಂಥವ್ರಿಗೆ ಅನುಕೂಲ ಆಗಲಿ ಅಂತ ಮಾಡಕ್ಕೆ ಕೊಟ್ರೆ ಇವರು ತಮ್ಮ ಸ್ವಂತ ಮಕ್ಕಳ ಹೆಸರನ್ನೇ ತಗೊಂಡಾರ. ಅದಕ್ಕೆ ಅವ್ರ ಮೇಲೆ ತನಿಖೆ ಆಗಬೇಕು. ಅವ್ರ ಮೇಲೆ ಅವ್ರ ಸದಸ್ಯತ್ವ ರದ್ದು ಮಾಡೋದಕ್ಕೆ ನಾನು ಸರ್ಕಾರಕ್ಕೆ ಪತ್ರ ಬರೀತೀನಿ. ಒಂದು ಒಟ್ಟಾರೆ ಇವ್ರ ಅಧಿಕಾರದ ಅವಧಿಯಲ್ಲಿ ಎಂಟುನೂರ ನಲವತ್ತೊಂಬತ್ತು ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ. ಎಂಟುನೂರ ನಲವತ್ತೊಂಬತ್ತು ಹಕ್ಕುಪತ್ರಗಳಲ್ಲಿ ಇವತ್ತು ನಾನು ತನಿಖೆಗೆ ಹಾಕಿದ್ದೀನಿ. ಬರುತ್ತೆ ವರದಿ ಬರುತ್ತೆ, ಯಾರ್ಯಾರು ಎಲ್ಲೆಲ್ಲಿ ಕಟ್ಕೊಂಡ್ರ ಅನ್ನೋದು ಬರುತ್ತೆ. ಇಳಕಲ್ ನಗರಸಭೆ ಜಾಗದಲ್ಲಿ ಕಟ್ಟಿರುವಂಥ ಮನೆಗಳು ಅವಕ್ಕೆ ಹಕ್ಕುಪತ್ರ ಸ್ಲಮ್ ಬೋರ್ಡ್ ಅಂದರೆ ದುರಾಡಳಿತ ಎಷ್ಟು ಮಾಡಿದಾರೆ ಅನ್ನೋದಕ್ಕೆ ಒಂದು ಇದು ಒಂದು ಉದಾಹರಣೆ. ಇನ್ನೊಂದು ದೊಡ್ಡ ಹಗರಣ ಮಾಡಿದಾರೆ ಇವರೇನು ಸೋಕಾಲ್ಡ್ ಇಳಕಲ್ ಮಾಜಿ ಅಧ್ಯಕ್ಷರು, ನಾನು ಹಾಗೆ ಹೀಗೆ ಅಂತ ದೊಡ್ಡ ಜಂಬ ಕೊಚ್ಕೋತಾರಲ್ಲ, ಮಗಳು ಕೂತ್ಕೊಂಡು ದಡ್ಡನ ಮಗಳ ಒಂದು ಮೂರು ಮಂದಿ ಅಧ್ಯಕ್ಷರು ಕುಂದಿರ್ತಾರ ಮಾಜಿ ದೊಡ್ಡದು, ನಾನು ಹಾಗಿದ್ದೆ ಹೀಗಿದ್ದೆ. ಇವರು ಏನು ಇದರ ಡೆಲ್ಲಿ ಅಂತ ಹೇಳಿದ್ ಬಂದವರು ವಿಚಾರ ಮಾತಾಡ್ತಿರ್ತಾರ. ಇವರು ಇವ್ರದ್ದು ಏಟ್ ಮೆಂಬರ್ಕಿ ಏಟ್ ಅಧ್ಯಕ್ಷಕಿ ಇವ್ರಿಗೆ ಗೊತ್ತೇ ಇಲ್ಲ. ಏನೋ ಇಳಕಲ್ ನಗರಸಭೆ ಅಧ್ಯಕ್ಷ ಆಗ್ಬಿಟ್ರೆ ಇವ್ರು ದೊಡ್ಡ ಏನು ಕಿರೀಟ ಇಟ್ಬಿಟ್ರೆ ಪ್ರಧಾನಮಂತ್ರಿ ಥರ ಮಾತಾಡ್ತಿರ್ತಾರೆ. ನಾವು ನೋಡ್ತಿರ್ತೀವಿ ಮಂದಿ ಕೂತ್ಕೊಂಡು. ಇವ್ರು ಏನು ಮಾಡ್ಯಾರ ಹಗರಣ ಗೊತ್ತಾ ನಿಮ್ಗೆ? ಇವ್ರ ಮಕ್ಕಳ ಹೆಸರಲ್ಲೇ, ಸ್ವತಃ ಅಧ್ಯಕ್ಷರ ಹೆಸರು ಮಕ್ಕಳ ಹೆಸರಲ್ಲೇನೆ ಒಬ್ರು ಮೂರು ಹಕ್ಕುಪತ್ರಗಳನ್ನು ತಗೊಂಡ್ರ ಸ್ಲಮ್ ಬೋರ್ಡ್, ದಾಖಲೆ ಸಮೇತ ಕೊಡ್ತೀನಿ ನಾನು. ಒಬ್ರು ಮೂರು ಹಕ್ಕುಪತ್ರ ತಗೊಂಡಾರ ತಮ್ಮ ಮನ್ಯಾಗ, ಮಗಗ ಮಗಳಿಗೆ ಅಳಿಯಾಗ,
ಎರಡು ಹೆಣ್ಮಕ್ಳು, ಒಬ್ಬ ಮಗ.
ಆ ಇಬ್ರು ಹೆಣ್ಮಕ್ಳು ಒಬ್ಬ ಮಗಗ.
ಇಬ್ರು ಹೆಣ್ಮಕ್ಳು, ಒಬ್ಬ ಮಗ. ಮೂರು ಮಕ್ಕಳು.
ಅಧ್ಯಕ್ಷರು ಇವರು ನಗರಸಭೆ ಅಧ್ಯಕ್ಷರು, ಅಂದ್ರೆ ಜನರಿಗೆ ಉದ್ಧಾರ ಮಾಡಕ್ಕೆ ಇವರು ಜನಪ್ರತಿನಿಧಿಗಳಾಗ್ಯಾರ. ಆ ಅದರಲ್ಲಿ ಹಲವಾರು ಮೆಂಬರು ಸದಸ್ಯರು ಕೂಡ ಸ್ಲಮ್ ಬೋರ್ಡ್ ಹಕ್ಕುಪತ್ರ ತಗೊಂಡಿದ್ದಾರೆ. ಇದನ್ನ ನಾನು ಸರ್ಕಾರಕ್ಕೆ ತನಿಖೆಗೆ ಬರಿತೀನಿ. ಇವರು ಕೂಡಲೇ ಇವ್ರ ಸದಸ್ಯತ್ವದಿಂದ ಇವ್ರು ರದ್ದಾಗಬೇಕು. ಯಾಕಂದ್ರೆ ದುರುಪಯೋಗ ಮಾಡ್ಕೋಬಾರ್ದು. ಇವ್ರ ಕೈಯಾಗ ಆಡಳಿತ ಕೈಯಾಗ ಕೊಟ್ರೆ ಕಚೇರಿ ತುಂಬ ಹೇಲ್ ಮಾಡಿದ್ರಂತ, ಕಚೇರಿ ತುಂಬ ಹೇರಿಕೆ ಮಾಡೋ ಕೆಲಸ ಇವ್ರು ಭಾರತೀಯ ಜನತಾ ಪಕ್ಷದವ್ರು ಮಾಡ್ಯಾರ ಇಳಕಲ್ ನಗರಸಭೆದೊಳಗೆ. ಇದೊಂದು ಹಗರಣ ಬರಕ್ ಬಯಲಿಗೆ ಬರುತ್ತೆ. ಏನು ಸ್ಲಮ್ ಬೋರ್ಡ್ನಲ್ಲಿ ಅಕ್ರಮವಾಗಿ ಹಕ್ಕುಪತ್ರಗಳನ್ನ ತಮ್ಮ ತಮ್ಮ ವೈಯಕ್ತಿಕ ಮಕ್ಕಳ ಹೆಸರಲ್ಲೇ ಹಕ್ಕುಪತ್ರಗಳ ತಗೊಂಡಿದ್ದಾರೆ. ಅದರಲ್ಲಿ ಮಾಜಿ ಅಧ್ಯ ಅಧ್ಯಕ್ಷರು ಅದಾರ, ಸದಸ್ಯರು ಅದಾರ, ಭಾಳ ಜನ ಅದಾರ. ಸಂಪೂರ್ಣ ಅದನ್ನು ಒಂದು ವಿವರ ಪಟ್ಟಿ ಮಾಡಿದ್ದೀನಿ, ಸರ್ಕಾರಕ್ಕೆ ತನಿಖೆಗೆ ಹಾಕ್ತೀನಿ. ಅವರಿಗೆ ಸರ್ಕಾರಕ್ಕೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೋತೀನಿ ಮತ್ತು ಸ್ಲಮ್ ಬೋರ್ಡಿನ ಅಧಿಕಾರಿಗಳಿಗೆ ಕೂಡ ಮನವಿ ಮಾಡ್ಕೋತೀನಿ. ತಕ್ಷಣ ಎಚ್ಚೆತ್ತುಕೊಂಡು ಯಾರ್ಯಾರು ಅಕ್ರಮವಾಗಿ ಹಕ್ಕುಪತ್ರ ಪಡೆದಾರ ಅವ್ರು ರದ್ದಾಗಬೇಕು, ಅವ್ರ ಮೇಲೆ ಕ್ರಮ ಜರುಗಬೇಕು. ಕ್ರಮ ಆಗ್ಬೇಕಲ್ಲ. ಸರ್ಕಾರದ ಆಸ್ತಿ ನಾವು ಜನಪ್ರತಿನಿಧಿಗಳು ಮಾಡ್ಕೊಳಕ್ ನಮಗಿರೋದಿಲ್ಲ, ಅದೇ ಒಂದು ನಿಯಮಗಳದಾವ.